ನೀರ ಇಲ್ಲ ಮನೆಗ ಇಸುಕಾಲ ಬಂದ ಮಾಡಿಬೇಕ ನಳ. ನೀರ ಇಲ್ಲ ಮನೆಗ ಇಸುಕಾಲ ಬಂದ ಮಾಡಿಬೇಕ ನಳ. ಹೊಲ ಬಡ್ಡಿ ಮನೆ ಕಟ್ಟಿದ ನಾನು ಅಂಗಡಿ ರೊಕ್ಕ. ಹೊಲ ಬಡ್ಡಿ ಮನೆ ಕಟ್ಟಿದ ನಾನು ಅಂಗಡಿ ರೊಕ್ಕ. ಕುಡ್ದ ಮಾಡಿರಬೇಕು ಹಾಲ ಬಂದ ಮಾಡಿಬೇಕ ನಳ. ಕುಡ್ದ ಮಾಡಿರಬೇಕು ಹಾಲ ಬಂದ ಮಾಡಿಬೇಕ ನಳ. ಛೇ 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 ಛೇ, ಸಾಕ್ ಸಾಕಾಗಿ ಹೋಯ್ತು ನೋಡ್ರಿ. ಈ ಪ್ರೀತಿ ಪ್ರೇಮ ಅನ್ನೋ ಹುಚ್ಚ ತಲೆಯಾಗ ತುಂಬಿಕೊಟ್ಟಂದ್ರ ಅವನ ಅವನ ಒಟ್ಟ ತಡ್ಕೊಳ್ಳೋ ಶಕ್ತಿನ ಆಗುದಿಲ್ಲ. ಯಾರ ಅದಾರ ಬಿಟ್ಟಾರ ಏನೋ ಅವ್ರನ್ನ ಆಗುದಿಲ್ಲ ನೋಡ್ರಿ. ಹಿಂಗಾದ್ರೆ ಹೆಂಗ ಅಂತೀನಿ. ಅವನವನ ಕಿಚನ್ಯಾಗ ಹಾಕಿ ಒಳ್ಳಾಡಿಸಿ ತೆಗ್ದಂಗ ಆಗತ್ತ. ಈ ನಮ್ಮನೆ ಆಗಬೇಕಾದ್ರ ನಾನು ಮದುವೆ ವಯಸ್ಸಿಗೆ ಬಂದಿನಿ. ಅದಕ್ಕ ಜಲ್ದಿ ಮದುವೆ ಆದ್ನಂದ್ರ ನನಗೆ ಯಾಕೆ ಹಿಂಗ ಆಕತಿ? ಅದನ್ನ ಮೊದಲು ನಾವು ವಿಚಾರ ಮಾಡ್ಕೊಂಡು ಲಗೂಟ ಯಾವನಾರ ಮಾಡ್ಕೊಂಡು ಮದ್ವೆ ಮಾಡ್ಕೊಂಡು ಹೋಗ್ಬೇಕಂದ್ರ ಇವನವನ ಯಾವ ಸಿಗಾಕ ತಯಾರಿಲ್ಲ. ಈ ಓಣ್ಯಾಗ ಹೋಗ್ತೀನಿ, ಆ ಮಾಸ್ತರ್ ಬರ್ತಾನ. ಈ ಓಣಿಗೆ ಹೋಗ್ತೀನಿ, ಆ ನರ್ಶ ಬರ್ತಾನ. ಇವನವನು ಇವ್ರಿಬ್ರು ಕಾಲಾಗ ಸಿಕ್ಕು ಒದ್ದಾಡಾಗಿತ್ತು ನೋಡ್ರಿ ನಾನು ಅಂತೀನಿ. ನಾನು ನರ್ಶ ಅಂದ ಕೂಡಲೇ ನೆನಪತ್ ನೋಡ್ರಿ. ಅಲ್ರಿ, ನೀರ್ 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 ಅಂತ ಹೇಳಿ ಒಂದ್ ಮುಂಜಾನಿಂದ್ರ ಓಡಾಡಕತ್ತೀನಿ, ಒಂದ್ ಹನಿ ನೀರನ್ನು ಸಿಗುವಲ್ಲ. ಅಲ್ಲ, ಇವ್ ಎಲ್ಲಾರ ಹೋಗಿ ಯಾವ ಮೂಲ್ಯಾಗ ಕೂತಿದ್ದಾನ ನರ್ಶ್ಯ ಅಂತೀನಿ ನಾನು. ಲೇ ನರ್ಶ್ಯ, ಎಲ್ಲಿ ಹೋಗಿಲ್ಲ ನೀನ್? ನಮ್ಮನ್ನ ಏಳ್ರ ಹುಟ್ಕೊಳ ಬಾ ಜಲ್ದಿ. ಗೋರಿ ಗೋರಿ ಮುಕ್ಕಡಕ್ಕೆ ಕಾಲ ಕಾಲ ಚಸ್ಮಾ, ಗೋರಿ ಗೋರಿ ಮುಕ್ಕಡಕ್ಕೆ ಕಾಲ ಕಾಲ ಚಸ್ಮಾ.
ಏನ ಸುಂದ್ರಿ, ಕಾಲ ತವ ಕೊಡವ ತಗೊಂಡ್ ತಕ ತಕ ಕುಣಿತ್ ನಿಂತಿಯಲ್ಲ, ನಿಂದು ಕೇಳಾಗತ್ತೈತ ನನಗೂ ಬೇಕ್ ಬೇಕಂತ.
ಹ? ಏ ನೀ ನಮ್ಮನ ಅಲ್ಲಲ್ಲಿ ಏನದು ನನಗೂ ಬೇಕು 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 ಅನ್ನೋದು?
ಏ ನೀನ್ ನಾವು ನಿಂದು ನಿನ್ನ ಮನಸ್ಸು ಕೇಳಾಗತ್ತಾರ ಮದ್ವಿ ಬೇಕು ಮದ್ವಿ ಬೇಕಂತ.
ಏ ಅಲ್ಲ, ನನ್ನ ಮದುವೆ ಚಿಂತೆ ನಿನಗೆ ಯಾಕೆ ಬಿದ್ದತಿ ಅಂತೀನಿ ನಾನು. ಅಲ್ಲ, ನನ್ನ ಮನಸ್ಸು ನನಗ ಮದುವೆ ಬೇಕು ಮದುವೆ ಬೇಕಂತ ಹೇಳ್ಕಿಸಂದ ನಾನ್ ನಿನಗೆ ಯಾವಾಗ ಕೇಳಿದ್ದೆ? ಅಲ್ಲ, ಮದುವೆ ಬೇಕು ಮದುವೆ ಬೇಕು ಅನ್ನಕತ್ತೀನಿ ಅಂತ ಹೇಳಕತ್ತಿ. ನನಗ ಬೇಕಾದದ ನಿನಗೆ ಹೆಂಗ್ ಗೊತ್ತ? ಚಂದಂಗೆ ಈ ಊರಾಗ ನೀರ್ ಬಿಡುದು ಕಲಿ, ಆಮ್ಯಾಲ ಮದುವೆ ಬೇಕು ಗಿದುವೆ ಬೇಕು ಅನ್ನಕತ್ತ. ಆಮೇಲೆ ನೀರರ ಎಷ್ಟು ದಿವ್ಸಕ್ಕೊಮ್ಮೆರ ಬಿಡ್ತೀನಿ ನೀನು? ಆ ಅಲ್ಲ, 3 ದಿವ್ಸಕ್ಕೊಮ್ಮೆ ಬಿಡು ನೀರ, ಹೋಗಿ ಈಗ 6 ದಿವ್ಸಕ್ಕೊಮ್ಮೆ ಬಿಡಾಕತ್ತಿ. ಅದು ಎಂತದಾರ ಆಯ್ತು, ನಿನ್ನ ಬಾಯಿ ಬತ್ತರ ಹೋಗೈತೆ ಅಂತೀನಿ ನಾನು.
ಏ ನಾವು ನಿಂದು ನಾನು ಬಾಯಂದಲ್ಲ ಇನ್ನ ಬತ್ತಿಲ್ಲ ಸುಂದ್ರಿ. ಕಾರಂಜಿ ಪುಡಿದಂಗ ಚಿಲಿ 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 ಅಂತ ಪುಣ್ಯಾಗತ್ತೈತಿ. ನನ್ನ ನಳ ಪವರ್ ನಿನ್ಗೆ ಇನ್ನ ಗೊತ್ತಿಲ್ಲ.
ಅಯ್ಯವ್ವ,
ನನ್ನ ನಳ ನೀರ್ ಬರ್ಬಾರ್ ಬತ್ತಂದ್ರ ನಿನ್ನ ಕೊಡದಲ್ಲ ತುಂಬ ತುಳುಕ್ತೈತಿ ನೋಡು.
ಅವ್ವ, ನನ್ನ ಸೂರ, ನಿನ್ನ ನಳದ ಪವರ ನನಗ್ ಗೊತ್ತಿಲ್ಲೇನು? ಆ ಎಷ್ಟು ಜಿಗದಿ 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 ಮಾತಾಡಕತ್ತಿ. ಅಲ್ಲ, ಒಂದು ಮುಂಜಾನಿಂದ ಅಡ್ಡಾಡಕತ್ತೀನಿ, ಒಂದು ಹನಿ ನೀರು ಬರುವಲ್ವ. ಈಗ ತುಂಬಿಸಿ ಬಿಡ್ತೀನಿ ನೀರು ಅಂತ ಹೇಳಕತ್ತಿದಿ. ಅಲ್ಲ, ಅವಾಗಿಂತ ನಾವು ಅಡ್ಡಾಡಿದ್ರು ನೀರು ಸಿಗಾಕತ್ತೆ ಇಲ್ಲ. 3 ದಿವ್ಸಕ್ಕೊಮ್ಮೆ 6 ದಿವ್ಸಕ್ಕೊಮ್ಮೆ ನೀರು ಬಿಡಾಕತ್ತಿದಿ. ಎಂತಂದಿಂದ ಹಿಂಗಾದ್ರೆ ಹೆಂಗ ಮುಂದಿನ ಗತಿ ಅಂತೀನಿ ನಾನು. ಅಲ್ಲ, ನೀನು ಪೈಪ್ ನೋಡಿದ್ರ ನಳ ಜಂಗ್ ಹತ್ತಿ ಹುಳಕಾಗಿ ಜೋತಾಡಕತ್ತೈತಿ ಅಂತೀನಿ. ಯಾವಾಗ ತುಂಬಿಸ್ತಿ? ಅವನವನ ಒಂದ್ ಕೊಡ ತುಂಬಬೇಕಾರ ಬುದುಕ್ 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 ಮಾಡಿ ಬರ್ತಾವ. ಯಪ್ಪ ಯಪ್ಪ, ನೀರ್ ಬಂದು ನೀರ್ ಬಂದು ನೀರ್ ಬಂದು. ಎಲ್ಲಿದೆ ಅದು ಪೈಪ? ಪೈಪ್ ಎಲ್ಲಿದೆ?
ಏ ಏರ ಬಿಟ್ಟು.
ನೀರ್ ಬಂದು ಅಂತೇಳಿ ಪೈಪ್ ಹೋಗಿ ಕೊಡದಾಗ ತುರ್ಕುದ್ರೊಳಗ ಮತ್ ಮತ್ ತಟಕ್ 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 ಅನ್ನಕತ್ತಾವ. ಯವ್ವ ಯವ್ವ ಯವ್ವ, ತಟಕ್ ತಟಕ್ ಅನ್ನಕತ್ತಾವ. ಗಪ್ಪ ಅದ್ರಾಗ ಜಗ್ಗಿ ಹಿಡಿದು ಹಾಕೋದ್ರೊಳಗ ಅವನವನ ಹನಿ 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 ಶುರು ಮಾಡಕತ್ತಾವ. ಅವನವನ್ ಕೈ ಹಾಕಿ ಕೊಡ ತುಂಬೈತೆ ಇಲ್ಲ ಅಂತ ಹೇಳಿ ಕೈ ಹಾಕಿ ನೋಡೋದ್ರೊಳಗ ಇನ್ನ ಅರ್ಗೊಡನ ಐತಿ. ಅವನವನ್ ಹೋಗ್ಲಿ ಬಿಡು, ಇನ್ನಟ್ಟು ಬೀಳ್ತಾವ ಅಂತೇಳಿ ಅಳಗ್ಯಾರಿಸಿ ಹಾಕೋದ್ರೊಳಗ ಅವನವನ ಒಂದು ಹನಿನೂ ಇಲ್ಲ, ಬತ್ತಿ ಹೋಗಿ ಬಿಟ್ಟಿರ್ತಾವ. ಹಿಂಗಾದ್ರೆ ಯಾವಾಗ ತುಂಬಿಸ್ತೀನಿ ನಿನ್ನ ಕೊಡನ?
ಏ ಏರ ಬಿಟ್ಟಿದ್ಯಾಕನೆ ನಿನ್ನ ಕೊಡ ಅರ್ಧ ತುಂಬಿದ್ರೆ ಏನಾಯ್ತ? ಆ ನಳಕ್ ನೀವು ಒಬ್ಬಕ್ನೆ ಬರ್ತೇನು? ಎಷ್ಟೋ ಹೆಂಗಸರ್ ಬರ್ತಾವ. ಅವನವನು ಹಿಂತಿಂತಾವ್ ಹಿಂತಿಂತಾವ್ ಇರ್ತಾವ ಕೊಡ. ಈಗ ನೋಡು ನಿನ್ನ ಕೊಡ ಎಷ್ಟಿದೆ. ಇಟ್ರ ನಿನ್ನಂತ ಕೊಡ ಇಡ್ಬೇಕು ನೋಡ್ ಸುಂದ್ರಿ. ಎಷ್ಟು ತಳ ತಳ ಹೊಳ್ಯಾಗತ್ತದ.
ಹೌದಿಲ್ಲ?
ಆದ್ರ ನಿನ್ನ ಕೊಡ ಸಣ್ಣದಿರ್ಲಿಕ್ಕ ಚಿಂತಿಲ್ಲ. ಆದ್ರ ಅದ್ರ ಬಾಯಿ ಮಾತ್ರ ಬಾಳ ಅಡ್ಡಲ್ಗೈತ್ ನೋಡ.
ಮುಚ್ಕೊಂಡಿರ ಅಲ್ಲಲೇ, ನನ್ನ ಕೂಡ ಬಾಯಿ ದೊಡ್ಡದೈತೆ. ಏ ಮಾರಯ್ಯ, ಇದು ಹುಟ್ಟಿದ್ದ ಕಂಪನಿಯಿಂದ ಹುಟ್ಟೈತಿ, ಅದನ್ನೇನ್ ನಾ ಮಾಡ್ಕೊಂಡು ಬಂದೇನೆ. ಅದನ್ನ ನೋಡು, ಎಲ್ಲಾರ ಹರದ್ರ ಅದನ್ನ ಸುದ್ದ ಮಾಡಿ ಸಣ್ಣ ಮಾಡಕ್ ಬರುತ್ತ. ಮತ್ತಿದ್ರ ಬಾಯಿ ಸಣ್ಣದ ಮಾಡಂತ ಹೇಳಿದ್ಯಲ್ಲ, ಹೆಂಗ ಸಣ್ಣ ಮಾಡಕ್ ಆಗತ್ತ? ಅದೇನಾಗೋದಿಲ್ಲ. ಬೇಕಂದ್ರ ಇನ್ನ ಹಿಗ್ಗಸಂದ್ರ ಹಿಗ್ಸಾಕ್ ನಡೀತೈತಿ.
ಬ್ಯಾಡ ಸುಂದ್ರಿ, ನೀ ಹತ್ತಿ ಮಾಡಿಸೋದು ಬೇಡ, ಅದು ಅಗಲು ಮಾಡಿಸೋದು ಬೇಡ. ಅದು ನಾವು ಹೆಂಗ ಅದ ನೋಡು, ಅದು ಹಂಗ ಇರ್ಲಿ. ಅದು ಏನೋ ಅಂತಾರಲ್ಲ, ಏನೋ ಮಾಡಾಕ್ ಹೋಗಿ ಏನಾರ ಮಾಡಿ ಕುಂತಂದ್ರ ನಾಳೆ ನಂದಕ್ ಬರ್ಲಿಕ್ಕಿಲ್ಲ ಹಂಗ.
ಹೋಗ್ಲಿ ಬಿಡು ನರ್ಸು, ಇರ್ಲಿ. ನೀನು ಎಲ್ಲಿಗೆ ಹೊಂಟಿ?
ಏನಿಲ್ಲ ಸುಂದ್ರಿ, ಮ್ಯಾಗಿನ ಓಣ್ಯಾಗ ಮತ್ತೆ ಈ ಕಡೆ ತೆಳಗಿನ ಓಣ್ಯಾಗ ನೀರ್ ಬಿಡಾಕ್ ಹೊಂಟೇನಿ. ಏನಾದ್ರ ನಾ ನೀರ್ ಜರ ಜಲ್ದಿ ಬೀಳಿಲ್ಲ ಅಂದ್ರ ಓಣ್ಯಾಗ ಹೊಂಟ್ರ ಸಾಕು, ಅವನ್ ಒಯ್ದು ಹೆಣ್ಮಕ್ಳದ ಕಿರಿಕಿರಿ ಕಿರಿಕಿರಿನೇ ಕಿರಿಕಿರಿನೇ. ಒಬ್ಬ ಕನ್ನಾಕಿ ಯಾಕೋ ನರ್ಸಪ್ಪಣ್ಣ ನಿನ್ ನಳದಾಗ ನೀರದಾವ ಏನಿಲ್ಲ. ಮತ್ತೊಬ್ಬ ಕನ್ನಾಕಿ ಯಾಕೋ ನರ್ಸಪ್ಪ ಮಾವ ನಿನ್ ನಳ ಸ್ವಲ್ಪ ಜೋರಾಗಿ ಬಿಡು, ಇಲ್ಲಂದ್ರ ಪೈಪ್ನಾಗ ಏನಾರ ಕುಂತಿ ಅಂತಂದ್ರ ಕಿತ್ಕೊಂಡ್ ಬಾ ಅನ್ನಕಿ. ಯಾರಿಗ್ ಬಿಡಬೇಕು ಯಾರಿಗ್ ಬಿಡಬಾರ್ದು ಅದು ನನಗ ಒಂದು ತಿಳುವಲ್ದಂಗ ಆಗ್ಯದ ನೋಡು.
ಅಯ್ಯಯ್ಯೋ ನೋಡು ನರ್ಸು, ನೀ ಯಾರಿಗೆ ಬಿಡ್ತೀಯೋ ಏನು ಮಾಡ್ತೀಯೋ ನನಗ್ ಗೊತ್ತಿಲ್ಲ. ಫಸ್ಟ್ ಇವತ್ತಿನಿಂದ ನಾ ಮಾತ್ರ ಪಬ್ಲಿಕ್ ನಳಗ್ ಹೋಗಕ್ಕಿಲ್ಲ. ಇನ್ನು ಮುಂದೆ ನಾನು ನಿನ್ನ ಟ್ಯಾಂಕಿಗೆ ಬರ್ತೀನಿ, ಕೊಡ ತುಂಬಿಸ್ ಕಳಿಸ್ತೇ ಇಲ್ಲ.
ಹೌದಾ ಸುಂದ್ರಿ, ನೀ ಅಷ್ಟೇ ಮಾಡು, ಸೀದಾ ನೀ ಅಲ್ಲಿಗೆ ಬಾ, ನಿನಗ ಬಿಟ್ಟು ಕಳಿಸ್ತೀನಿ.
ಏ ಏನ
ಏ ಸುಂದ್ರಿ, ನೀರು ಬಿಡ್ತೀನಿ ನೀರ.
ಅಲ್ಲಲ್ಲ, ನೀ ನೀರ್ ಬಿಡ್ಲಿಲ್ಲ ಅಂದ್ರ ಹೆಂಗ?
ಏ ಬಿಡ್ತೀನಿ ಬಿಡ್ತೀನಿ, ಹೆಂಡತಿ ಇಂತ ಹಳೆ ಮುದುಕರ್ನ ಬಿಟ್ಟಿನಂತ ನಿನ್ನಂತ ಹರ್ಯಾದ ಹುಡುಗಿ ಬೀಳ್ಲಿಲ್ಲ ಅಂದ್ರ ಈ ನೌಕರಿನ ಯಾಕೆ ಮಾಡ್ಬೇಕ್ ನಾ?
ಯವ್ವ,
ಒಮ್ಮನಿ ಬಂದರ ಬಂದ್ ನೋಡು, ನಿನಗ ಬಿಟ್ಟು ಕಳಿಸ್ತೀನಿ.
ಏನ್ ಬಿಡ್ತಿ
ಏ ಏ ನೀರ್ ಬಿಡ್ತೀನಿ ಸುಂದ್ರಿ, ನೀರ್ ಬಿಡ್ತೀನಿ.
ಗೊತ್ತಾಕತಿ ಮರೆಯ, ಗೊತ್ತಾಕತಿ. ನಾಳೆಗೆ ಬಂದ ಬರ್ತೀನಿ. ಹಂಗಾರೆ ನಾಳೆಗೆ ಬಂದು ಬಿಡ್ಲಾ? ನಾಳೆ ಎಷ್ಟೊತ್ತಿಗೆ ಬರಲ್ಲ ನಾನು?
ನೀ ಅಲ್ಲ ಸುಂದ್ರಿ, ಮುಂಜಾನೆ ಈಗಂತೂ ನಿಂಗ ನೀರ್ ಸಿಕ್ಕಿಲ್ಲ, ಕಾಲೇ ಕೊಡ ತಂದ್ ಯಾಕೆ ಹೋತಿ?
ಹಾ
ಸೀದಾ ನೀ ನಮ್ಮನಿಗೆ ಬಾ, ನಿನ್ನ ಕೊಡ ತುಂಬ ಜೇನ್ತುಪ್ಪ ತುಂಬ ಕಳಿಸ್ತೀನಿ.
ಓ
ದಿನ ನಿಮ್ಮ ಮನ್ಯಾಗ ಕುಂತ್ ಎಷ್ಟು ಎಷ್ಟು ನಕ್ಕೋತ್ ಕುಂದ್ರಾಗತ್ತಂತ.
ಯವ್ವ
ಯಾಕಂದ್ರ ನಿನ್ನ ಬಣ್ಣ ಇನ್ನೂ ಇಷ್ಟು ತೇಜ್ ಆಗ್ತೈತಿ.
ಯವ್ವ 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 ಯವ್ವ, ನನ್ನ ಸೂರ ಬ್ಯಾಡಪ್ಪ, ನೀನು ಅಷ್ಟು ನೀರು ಬಿಡುದೊಂದ ಕಲಿ. ನನ್ನ ಕೊಡ ತುಂಬ ಜೇನು ತುಪ್ಪ ಸುರಿ ಕಳಿಸಿದ್ರ ನಾವು ನೋಡಿದ ಜನಕ್ಕೆ ಏನಂತ ತಿಳಿಲಿ ಹೇಳಿ. ಅದರಾಗ ಯವ್ವ ಸುಂದರವ್ವ, ನಿನ್ನ ಕೂಡ ಯಾಕೋ ಜಿಗಟ್ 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 ಆಗೈತಿಲ್ಲ ಅಂತ ಹೇಳಿ ಹಿಂದ ಮುಂದೆ ಕೂಡ ನೋಡ್ತಾರ ಮಂದಿ. ಅದಕ್ಕ ಜೇನುತುಪ್ಪ ಏನ್ ತುಂಬಿ ಕಳ್ಸೋದು ಬೇಡ, ನಾಳೆ ನಾ ಬರ್ತೀನಿ. ಪ್ರೀತಿಯಿಂದ ನನ್ನ ಬಾಯಾಗ ಸ್ವಲ್ಪ ಹಾಕಿ ಕಳ್ಸಿದ್ರ ಸಾಕು.
ಏ ಯಾಕ ಸುಂದ್ರಿ, ನೀ ಕಾಲೇ ಕೊಡ ತಂದ್ ಯಾಕೆ ಹೋತಿ?
ಏನ್ ಮಾಡ್ಲಿ?
ನೀ ನಮ್ಮ ಮನೆಗ್ ನಡಿ, ಮೊಸರ ಗಟ್ಟ ಗಟ್ಟ ಅಂತ ತುಂಬ ಕಳಿಸ್ತೀನಂತ.
ಹಾ ಯವ್ವ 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 ಯವ್ವ, ನನ್ನ ಸೂರ ಸುಂದರಾಯ ಬ್ಯಾಡ, ನನ್ನ ಸೂರ ಈಗ ಹೇಳಕತ್ತೀನಲ್ಲ, ತುಂಬಿ ಕಳ್ಸೋದು ಬ್ಯಾಡ. ಈಗ ಏನ್ ಹೇಳಕತ್ತೀನಿ ನಾನು, ನಾಳೆ ನಾ ಬಂದಾಗ ತುಂಬಿ ಕಳ್ಸುವಂತೆ. ಈಗ ನಾಳೆ ನಾ ಏನ್ ಎಷ್ಟೊತ್ತಿಗೆ ಬರ್ಲಿ ಹೇಳಿ ನೀರ್. ಏಯ್, ನಾಳೆ ನಾ ಎಷ್ಟೊತ್ತಿಗೆ ಬರ್ಲಿ ಹೇಳಿ ನೀರ್ ತನಕ.
ಏ ನೀ ಬೆಳಗ ಮುಂಜಾನೆ ಬರಬೇಡ, ಹೊತ್ತು ಮುಣಗಿದ ಮ್ಯಾಗ ಬಾ. ಯಾಕಂದ್ರ ನಮ್ ಟಾಕಿ ಒಳಗ ತುಂಬಿಟ್ಟು ಹೋಗ್ತಿದ್ದಾವ.
ಏನದ?
ನಿನಗ ಸಾಕನುತನ ಬಿಡ್ತೀನಿ
ಏನ್ಲೇದು?
ನೀರು.
ನೀರ್ ಬಿಡ್ತೀಯ? ಬಿಡ್ಲಿಲ್ಲ ಅಂದ್ರ ಇಲ್ಲಿ ನೋಡ, ಬಿಡ್ತೀನಿ ಬಿಡ್ತೀನಿ ಅಂತ ಹೇಳಿ ಬರೀ ಇದನ್ನ ಹೇಳಕತ್ತೀಯ. ಬಿಡ್ಲಿಲ್ಲ ಅಂದ್ರೆ ಕತ್ತರಿಸಿ ಕೈಯಾಗ ಕೊಟ್ಟು ಕಳ್ಸಕ ನಾವು ನೀನು ಪೈಪನ.
ಏ ಇಲ್ಲ ಸುಂದ್ರಿ, ಬಿಡ್ತೀನಿ. ಬಿಡ ಮಗನೇ ಇದೀನಿ, ನಾ ಬಿಡಾವನೇ ಇದೀನಿ.
ಹಿಂಗಂತ್ಯ? ಹಂಗಾರ ನೋಡೋಣ ಬಿಡು ಮರಿಯ, ನೀ ಹೇಳಕತ್ತಿ ಅಂದ ಮೇಲೆ ನಾಳೆ ಮುಂಜಾನೆ ನೀ ಹೇಳಿ ಟೈಮ್ಕ ಬರ್ತೀನಿ. ಹಂಗಾರ ಬಿಡ್ತೀಯಲ್ಲ ನೀ?
ಏ ನೀ ಹಂಗ ಎತ್ತ ಬೇಡ.
ಯಾಕ?
ನೀ ಎತ್ತಿದ ಎತ್ತಿ ನಂಗ ತಲಿ ಕೆಡ್ಸಿದಂದ್ರ ನನ್ನ ಮನ ಹಿಂಡು ಜಗದಂಗ ಆಗ್ತೈತೆ.
ಯವ್ವ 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 ಯವ್ವ, ಅಷ್ಟು ತ್ರಾಸ್ ತಗೊಳಕ್ ಹೋಗ್ಬೇಡ ರಾಜ. ಅಷ್ಟ್ ಯಾಕೆ ತ್ರಾಸ್ ತಗೊಳಕ್ ಹೋಗಕತ್ತಿ ನೀನು?
ಏ ಎತ್ತ ಬೇಡ, ನೀ ಎತ್ತಿದ ಕೂಡಲೇ ನಮ್ದು ಎದ್ದು ನಿಂದಿರ್ತೈತೆ.
ಹಾ, ಏನದ?
ಏ ಏನ್ರಿ ತಿಳ್ಕೊಂಡು ನನ್ನ ತಲೆನ ಮಳ್ಳ ಮಳ್ಳ, ಆ ಮಳ್ಳ ಇಳಿಬೇಕಂದ್ರ ನಿನ್ನ ಕೊಡಕ ಒಮ್ಮ ನಾ ಭಾರತಾನಕ್ಕೆ ಭಾರತ ಅಂದ್ರ ನನ್ನ ಮಳ್ಳ ದರ್ರನಂಗ ಇಳಿತೈತ್ ನೋಡಿ ಸುಂದ್ರಿ.
ಏನ್ ಮಾಡ್ಬೇಕು? ಹಾ? ಅದು ಹೆಂಗಲೇ ನೀನು ನನ್ನ ಕೊಡಕ್ ನಿಂದ ಬಾರಿಸಿದ್ರನ ಸರ್ರ ಇಳಿದು ಬಿಡುತ್ತ?
ಹೌದು ಸುಂದ್ರಿ, ಹೌದು.
ಅಯ್ಯೋ ನಿಂದ ಹಿಡಿತೈತೆ ಅಂದ್ರ ನಾಳೆ ಮುಂಜಾನೆ ಬರ್ಲಿ ಸಂಜೆಗ್ ಬರ್ಲಿ ಹೇಳ. ಹಿಡಿದು ನೋಡ್ಬೇಕಲ್ಲ ನಾನು ನಿಂದ.
ಮತ್ತ ಹಂಗಂದ್ರ ಒಂದು ಬಾರಿಸ್ತೀನಿ ನೋಡು.
ಹೆಂಗಂತ್ಯ ನೋಡು ನಾನು.
ಬಾರಿಸ್ಲ?
ಅಲ್ಲ, ನೀ ಬಾರ್ಸೋದು ಬಾರಿಸ್ತಿ, ಚಂದಂಗೆ ಬಾರಿಸ್ಬೇಕು.
ನೀ ಹ್ಯಾಂಗಂತಿ ಹಂಗ ಬಾರಿಸ್ತೀನಿ.
ಹೆಂಗಂತ್ಯ? ಮತ್ತ್ಯಾಕ ತಡ, ನೀ ಒಪ್ಕೊಂಡ ಮೇಲೆ ನಂದೇನಕ್ಕ ಹೊಡಿ ಒಂಬತ್ತ.
ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿಬಿಡಿಕಿ, ನಿಂತಾಳ ಕಡಿಬಿಡಿಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ.
ಆಯ್ತು ಬಾ, ನಾಳೆ ಮುಂಜಾನೆ ಬಂದ ಬರ್ತೀನಿ ಬಿಡು ಅತ್ತೆ ನೀ.